ಕಾಫಿ ಮಂಡಳಿಯ ಬಾಳೆಹೊನ್ನೂರಿನ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ಶತಕ ಸಂಭ್ರಮದ ಕಾರ್ಯಕ್ರಮ
ಕಾಫಿಯ ಕಂಪು. ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ, ಬೆಂಗಳೂರು.
ಕೇಳಿ ಕಾಫಿಯ ಕಂಪು.
ಆತ್ಮೀಯ ಬೆಳೆಗಾರರೇ ನಮಸ್ಕಾರ. ಇವತ್ತಿನ ಸಂಚಿಕೆಯಲ್ಲಿ ಕಾಫಿ ಕೃಷಿ ತರಂಗ ಇದರ ಬಗ್ಗೆ ಮಾತನಾಡ್ತಾ ಇದ್ದೇವೆ. ಏನು ಕಾಫಿ ಕೃಷಿ ತರಂಗ ಅಂತ ಅಂದ್ರೆ ಇದರಲ್ಲಿ ನೋಂದಣಿ ಮಾಡುವಂತದ್ದು ಹೇಗೆ, ಹೇಗೆ ಅನುಕೂಲಗಳನ್ನ ಮಾಡಿಕೊಳ್ಬಹುದು ಅನ್ನುವಂಥದ್ದನ್ನ ತಿಳಿಸ್ಕೊಡ್ತಾ ಇದ್ದಾರೆ ಬೆಂಗಳೂರಿನ ಭಾರತೀಯ ಕಾಫಿ ಮಂಡಳಿಯ ಬೇಸಾಯ ಶಾಸ್ತ್ರಜ್ಞರಾದ ವಿ ಮೇಘನಾ ಅವರು. ಮೇಘನಾ ಅವರೇ ನಮಸ್ಕಾರ.
ನಮಸ್ಕಾರ ಸರ್.
ಕಾಫಿ ಕೃಷಿ ತರಂಗ ಯಾವಾಗ ಪ್ರಾರಂಭ ಆಯಿತು?
ಇದು 2019ರಲ್ಲಿ ಪ್ರಾರಂಭವಾಯಿತು. ಕಾಫಿ ಬೋರ್ಡ್ ಅವರು ಪ್ರಿಸಿಷನ್ ಅಗ್ರಿಕಲ್ಚರ್ ಡೆವಲಪ್ಮೆಂಟ್ ಅಂತ ಸಂಸ್ಥೆ ಅದರ ಜೊತೆಗೆ ಸೇರಿ ಪ್ರಾರಂಭ ಮಾಡಿದ್ದಾರೆ ಸರ್.
ಯಾವ ಉದ್ದೇಶದಿಂದ ಪ್ರಾರಂಭ ಆಯ್ತು ಇದು?
ಇದ್ರ ಮೇನ್ ಮೋಟೋ ಏನಂದ್ರೆ ಏನು ಕಾಸ್ಟ್ ಇಲ್ದಿರ ಫ್ರೀಯಾಗಿ ಸರ್ವಿಸ್ ಮಾಡಬೇಕು ಅಂತ.
ಏನೆಲ್ಲ ಮಾಹಿತಿ ಕಾಫಿ ಕೃಷಿ ತರಂಗದಲ್ಲಿ ಸಿಗುತ್ತೆ?
ನಮ್ಮ ಕಡೆಯಿಂದ ಕಾಫಿ ಬಗ್ಗೆ ವಾರಕ್ಕೊಂದ್ಸಲ ಕಾಫಿ ಸಲಹೆಯನ್ನು ಕಳಿಸ್ತೀವಿ. ಕಾಫಿ ಫಾರ್ಮರ್ಸ್ಗೆ ಒಂದು ತಿಂಗಳಿಗೆ 4 ಸಲಹೆಗಳನ್ನು ಕಳಿಸ್ತಿರ್ತೀವಿ.
ಏನೇನು ಮಾಹಿತಿ ಇರುತ್ತೆ ಅದರಲ್ಲಿ?
ಕಾಫಿ ಬೆಳೆಗೆ ಯಾವ ಥರ ರಸಗೊಬ್ಬರಗಳನ್ನು ಹಾಕೋಬೇಕು, ಕಾಫಿ ಪ್ರೂನಿಂಗ್ ಹೇಗೆ ಮಾಡ್ಕೋಬೇಕು, ಕಾಫಿಯಲ್ಲಿ ಮೇಯ್ನ್ ಆಗಿ ಬಿಳಿ ಕಾಂಡಕೊರಕ ಅಂತ ಒಂದು ಪೆಸ್ಟ್ ಬರುತ್ತೆ, ಸೊ ಅದನ್ನ ಹೇಗೆ ನಿವಾರಣೆ ಮಾಡ್ಕೋಬೇಕು, ಈ ತರ ಸಲಹೆಯನ್ನ ಪ್ರೊವೈಡ್ ಮಾಡ್ತೀವಿ ಸರ್.
ಈ ಒಂದು ಕಾಫಿ ಕೃಷಿ ತರಂಗದ ಉಪಯೋಗವನ್ನ ನಮ್ಮ ಬೆಳೆಗಾರರು ಮಾಡಿಕೊಳ್ಳಬೇಕು ಅಂತ ಹೇಳಿದ್ರೆ ಹೇಗೆ ನೋಂದಣಿಯನ್ನ ಮಾಡಿಕೊಳ್ಳುವಂಥದ್ದು, ಹೇಗೆ ಈ ಒಂದು ವ್ಯಾಪ್ತಿಗೆ ಬರ್ತಕ್ಕಂಥದ್ದು?
ಇದು ಫ್ರೀ ಸರ್ವಿಸ್ ಇರುತ್ತೆ. ಕರ್ನಾಟಕ ಫಾರ್ಮರ್ಸ್ ಆದ್ರೆ 0803768500ಗೆ ಕರೆ ಮಾಡಿದ್ರೆ ನಮ್ಮ ಸಿಸ್ಟಮ್ ಅಲ್ಲಿ ಫೀಡ್ ಆಗಿರುತ್ತೆ ನಂಬರ್. ನಮ್ಮ ಕಡೆ ಕಾಲ್ ಸೆಂಟರ್ ಸ್ಟಾಫ್ ಇದ್ದಾರೆ, ಅವರು ಆ ಫಾರ್ಮರ್ಸ್ಗೆ ಕರೆ ಮಾಡಿ ಅವ್ರನ್ನ ಪ್ರೊಫೈಲ್ ಮಾಡ್ತಾರೆ, ಅವ್ರ ಕಾಫಿ ಡೀಟೇಲ್ಸ್ ಎಲ್ಲ ತಗೋತಾರೆ, ಮತ್ತೆ ನಮ್ಮ ಕಡೆಯಿಂದ ಅವರಿಗೆ ಎವ್ರಿ ವೀಕ್ ಅಡ್ವೈಸರೀಸ್ ಹೋಗುತ್ತೆ ಸರ್.
ಯಾವ್ಯಾವ ರಾಜ್ಯಗಳಲ್ಲಿ ಈ ಸೇವೆ ಲಭ್ಯ ಇದೆ?
ಕರ್ನಾಟಕ, ಕೇರಳ, ತಮಿಳುನಾಡು ಮತ್ತೆ ಆಂಧ್ರ ಪ್ರದೇಶದಲ್ಲಿ ಇದು ಲಭ್ಯವಿರುತ್ತದೆ.
ಈ ಒಂದು ಮಾಹಿತಿ ಏನು ದೊರಕ್ತಾ ಇದೆಯೋ, ಇದುವರೆಗೆ ನೋಂದಣಿಯನ್ನ ಮಾಡಿಕೊಂಡಿರ್ತಕ್ಕಂತಹ ಬೆಳೆಗಾರರ ಸಂಖ್ಯೆಯನ್ನ ಹೇಳ್ಬಹುದಾ?
ಕರ್ನಾಟಕದಲ್ಲಿ 65,000 ರೈತರು ಆಲ್ರೆಡಿ ರಿಜಿಸ್ಟರ್ ಆಗಿದ್ದಾರೆ. ಕೇರಳದಲ್ಲಿ 28,000, ತಮಿಳುನಾಡಲ್ಲಿ 8,000, ಆಂಧ್ರ ಪ್ರದೇಶದಲ್ಲಿ 44,000 ರೈತರು ರಿಜಿಸ್ಟರ್ ಆಗಿದ್ದಾರೆ ಸರ್.
ನೋಂದಣಿಯನ್ನ ಮಾಡಿಕೊಳ್ಬೇಕು ಅಂತ ಹೇಳಿದ್ರೆ ಹೇಗೆ ಮಾಡಿಕೊಳ್ಳುವಂಥದ್ದು?
ನಮ್ಮ ಕಾಲ್ ಸೆಂಟರ್ ಸ್ಟಾಫ್ ಅವರಿಗೆ ಟ್ರೈನ್ ಮಾಡ್ತಾರೆ. ಫಸ್ಟ್ ಅವ್ರನ್ನ ಪ್ರೊಫೈಲ್ ಮಾಡಿದಾಗ ರೈತರಿಗೆ ಟ್ರೈನಿಂಗ್ ಕೊಡ್ತಾರೆ, ಅವ್ರು ಹೇಗೆ ನಮ್ಮ ಸರ್ವಿಸ್ನ ಪಡ್ಕೋಬಹುದು ಅಂತ. ಅವ್ರು ನಮ್ಮ ಸರ್ವಿಸ್ಗೆ ಕಾಲ್ ಮಾಡಿದ್ರೆ ಅದು ಆಟೋಮೆಟಿಕ್ ಆಗಿ ಕಟ್ ಆಗುತ್ತೆ. ಇದಕ್ಕೆ ರೀಚಾರ್ಜ್ ಏನ್ ಮಾಡ್ಸಂಗಿಲ್ಲ, ಕಾಸ್ಟ್ ಫ್ರೀ ಇರುತ್ತೆ. ನಮ್ಮ ಕಡೆಯಿಂದ ಅವ್ರಿಗೆ ಕಾಲ್ ಬ್ಯಾಕ್ ಹೋಗುತ್ತೆ.
ಅವಾಗ ಕೆಲವೊಂದು ಆಪ್ಷನ್ಸ್ ಪ್ಲೇ ಮಾಡ್ತಾರೆ. ಅಂದ್ರೆ ಒಂದನ್ನ ಪ್ರೆಸ್ ಮಾಡಿದ್ರೆ ಅವ್ರಿಗೆ ಕಾಫಿ ರಿಲೇಟೆಡ್ ಏನಾದ್ರೂ ಕ್ವಶನ್ಸ್ ಇದ್ರೆ ಅದನ್ನ ರೆಕಾರ್ಡ್ ಮಾಡ್ಬೋದು. ಎರಡನ್ನ ಪ್ರೆಸ್ ಮಾಡಿದ್ರೆ ನಾವು ವಾರಕ್ಕೊಂದ್ಸಲ ಸಲಹೆ ಕೊಡ್ತಿರ್ತೀವಲ್ವಾ, ಅದನ್ನ ಮತ್ತೊಮ್ಮೆ ಕೇಳಿಸ್ಕೋಬಹುದು. ಮತ್ತೆ 3 ಪ್ರೆಸ್ ಮಾಡಿದ್ರೆ ಅವರು ಸ್ಥಾನಿಕ ಮತ್ತು ಅಂತಾರಾಷ್ಟ್ರೀಯ ಬೆಳೆಯನ್ನು ತಿಳ್ಕೊಬಹುದು. 4ನ್ನ ಪ್ರೆಸ್ ಮಾಡಿದ್ರೆ ಇದಕ್ ಮುಂಚೆ ಅವರು ನಮ್ಮ ಸರ್ವಿಸ್ಗೆ ಕಾಲ್ ಮಾಡಿ ಪ್ರಶ್ನೆ ರೆಕಾರ್ಡ್ ಮಾಡಿರ್ತಾರಲ್ವಾ, ಅದನ್ನ ಮತ್ತೊಮ್ಮೆ ಕೇಳಿಸ್ಕೋಬಹುದು.
ಹೀಗೆ ನೋಂದಣಿಯನ್ನ ಮಾಡಿಕೊಳ್ಳುವ ಮೂಲಕ ಮಾಹಿತಿಯನ್ನ ಪಡೆದುಕೊಳ್ಳಬಹುದು. ಮಾಹಿತಿ ಹೇಗೆ ದೊರಕುತ್ತೆ ಅವರಿಗೆ ಅಂತ ಅಂದ್ರೆ ಟೆಕ್ಸ್ಟ್ ಮೂಲಕ ಸಿಗುತ್ತಾ ಅಥವಾ ಇಂಟರಾಕ್ಟಿವ್ ವಾಯ್ಸ್ ಮೂಲಕ ಸಿಗುತ್ತಾ, ಹೇಗೆ?
ಅವ್ರಿಗೆ ಮಾಹಿತಿಯನ್ನು ಇಂಟರಾಕ್ಟಿವ್ ವಾಯ್ಸ್ ಮೂಲಕನೇ ಸಿಗುತ್ತೆ. ನಾವು ಟೆಕ್ಸ್ಟ್ ಅಲ್ಲಿ ಯಾಕೆ ಕಳಿಸ್ತಿಲ್ಲ ಅಂದ್ರೆ ತುಂಬಾ ರೈತರು ಎಜುಕೇಟೆಡ್ ಆಗಿರಲ್ಲ, ಎಲ್ಲರ ಹತ್ರನೂ ಆಂಡ್ರಾಯ್ಡ್ ಫೋನ್ ಕೂಡ ಇರಲ್ಲ, ವಾಟ್ಸಪ್ ಯೂಸ್ ಮಾಡಲ್ಲ. ಅದಕ್ಕೆ ವಾಯ್ಸ್ ಮುಖಾಂತರ ಫಾರ್ಮರ್ಸ್ಗೆ ಸಲಹೆಯನ್ನ ಕಳಿಸ್ತೀವಿ.
ಒಳ್ಳೆದು ವಿ ಮೇಘನಾ ಅವರೇ, ಇವತ್ತಿನ ಸಂಚಿಕೆಯಲ್ಲಿ ಕಾಫಿ ಕೃಷಿ ತರಂಗ ಇದರ ಅನುಕೂಲಗಳು ಏನು ಅನ್ನುವಂಥ ವಿಚಾರಗಳನ್ನ ನಮ್ಮ ಬೆಳೆಗಾರರಿಗೆ ತಿಳಿಸಿಕೊಟ್ರಿ. ತಮಗೆ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು ಸರ್.
ಇದುವರೆಗೆ
ಕಾಫಿಯ ಕಂಪು
ಪ್ರಸಾರವಾಯಿತು.
ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ, ಬೆಂಗಳೂರು.
ಕಾರ್ಯಕ್ರಮದ ನಿರ್ಮಾಣ
ಅರಕಲಗೂಡು ವಿ ಮಧುಸೂದನ್.
ಹಾಸನ ಆಕಾಶವಾಣಿಯಲ್ಲಿ ಸಿದ್ಧಪಡಿಸಿದ ಈ ಕಾರ್ಯಕ್ರಮವು ಮಡಿಕೇರಿ ಆಕಾಶವಾಣಿಯಿಂದಲೂ ಬಿತ್ತರವಾಯಿತು.